ಸಚಿವ ಜಮೀರ್ ಅಹ್ಮದ್ ಖಾನ್ ಸೂಚನೆ ಬೆನ್ನಲ್ಲೇ ಸಯ್ಯದ್ ಇಮ್ತಿಯಾಜ್ ಅವರು ಕೆ ಅನ್ವರ್ ಪಾಷಾ ಅವರಿಗೆ ಕ್ಷಮೆ ಕೋರಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಕೆ ಅನ್ವರ್ ಪಾಷಾ ವಿರುದ್ಧ ಮುಸ್ಲಿಂ ಮುಖಂಡ ಸಯ್ಯದ್ ಇಮ್ತಿಯಾಜ್ ಎಂಬಾತ ವಕ್ಫ್ ಬೋರ್ಡ್ನಲ್ಲಿ ಅಕ್ರಮ ಎಸಗಿದ್ದು, ಕೆ ಅನ್ವರ್ ಪಾಷಾ ಅವರು ಸುನ್ನಿ ಖಬ್ರಿಸ್ತಾನ್ ಅತಿಕ್ರಮಿಸಿ ಶಾಲಾ ಕಾಲೇಜು ನಿರ್ಮಾಣ ಮಾಡಿದ್ದಾಗಿ ಆರೋಪಿಸಿ ಫೇಸ್ಬುಕ್ ಲೈವ್ ಮಾಡಿ ಮಾತನಾಡಿದ್ದರು. ಇನ್ನು ಚರ್ಚೆಗೆ ಗ್ರಾಸವಾಗಿತ್ತು. ಈ ಹಿನ್ನೆಲೆ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಸೈಯದ್ ಇಮ್ತಿಯಾಜ್ಗೆ ಕರೆ ಮಾಡಿ ಆವಾಜ್ ಹಾಕಿದ್ದರು. ಆರೋಪ ಮಾಡಿದ್ದಕ್ಕೆ ಕ್ಷಮೆ ಕೇಳುವಂತೆ ಸೂಚನೆ ನೀಡಿದ್ದರು. ಹಾಗೂ ಕೆ ಅನ್ವರ್ ಪಾಷಾ ಮೇಲೆ ಆರೋಪ ಮಾಡಿದ್ದಕ್ಕೆ ಸಚಿವ ಜಮೀರ್ ಅಹ್ಮದ್ ಖಾನ್ ಗರಂ ಆಗಿದ್ದರು. ಈ ಕೂಡಲೇ ಅನ್ವರ್ ಪಾಷಾಗೆ ಕರೆ ಮಾಡಿ ಕ್ಷಮೆ ಕೇಳುವಂತೆ ಸೂಚನೆ ನೀಡಿದ್ದರು. ಅದರಂತೆ ಆರೋಪ ಮಾಡಿದ್ದ ವ್ಯಕ್ತಿ ಸೈಯದ್ ಇಮ್ತಿಯಾಜ್ ಅವರು ಕ್ಷಮೆ ಕೇಳಿ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಇನ್ನು ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ಒಂದು ವಿಡಿಯೋ ಲಭ್ಯವಾಗಿದೆ. ಇನ್ನು ಸೈಯದ್ ಇಮ್ತಿಯಾಜ್ ಕ್ಷಮೆ ಕೇಳಿದ್ದು, ಕಬ್ರಿಸ್ತಾನ ವಿಚಾರದಲ್ಲಿ ಸರ್ವೆ ನಂಬರ್ ಸರಿಯಿಲ್ಲ, ಕಾಲೇಜು ಕಟ್ಟಿಕೊಂಡಿದ್ದಾಗಿ ತಪ್ಪು ತಿಳಿದುಕೊಂಡು ತಪ್ಪು ತಿಳುವಳಿಕೆಯಿಂದಾಗಿ ಮಾತನಾಡಿದ್ದೆ. ಇದೀಗ ಪರೀಕ್ಷಿಸಿದ್ದು ಎಲ್ಲ ಸರಿಯಾಗಿ ಇದೆ. ಅನ್ವರ್ ಪಾಷಾ ಅವರು ಕೂಡ ಸರಿ ಇದ್ದು ಅವರ ಬಗ್ಗೆ ತಪ್ಪಾಗಿ ಮಾತನಾಡಿದ್ದು ಅವರು ನನಗೆ ಕ್ಷಮಿಸಬೇಕೆಂದು ಹೇಳಿದ್ದಾನೆ. ಇನ್ನು ಜಮೀರ್ ಅಹ್ಮದ್ ಖಾನ್ ಅವರು ವಕ್ಫ್ನ ಹಣ ತಿಂದವರಿಗೆ ಒಳ್ಳೆಯದಾಗುವುದಿಲ್ಲ ಎಂದು ಹೇಳಿದ್ದರು. ಇನ್ನು ನನ್ನ ತಪ್ಪು ತಿಳುವಳಿಕೆಯಿಂದ ನಾನು ಮಾತನಾಡಿದ್ದು ನನ್ನನ್ನು ಕೆ ಅನ್ವರ್ ಪಾಷಾ ಅವರು ಕ್ಷಮಿಸಬೇಕೆಂದು ಸೈಯದ್ ಇಮ್ತಿಯಾಜ್ ಮಾತನಾಡಿದ್ದಾನೆ.
अस्सलाम वालेकुम रहमतुल्लाहि वबरकातुहू। मेरा नाम सैयद इम्तियाज़, चित्रदुर्गा से बात कर रहा हूँ। ये ख़ब्रस्तान के बारे में मैं सर्वे नंबर बराबर नहीं, उन्होंने घर बन ली, कॉलेज बन ली कर को समझा था। मैं समझ को वीडियो बनाया था। अब वो चक्कर है, मैं सर्वे नंबर सभी सही है, अनवरदा भी सही है। उनके बारे में गालियाँ दिया था मैं, अनवरदा माफ़ करें दे। सर्वे उनका घर की जगह घर है, ख़ब्रस्तान की जगह ख़ब्रस्तान है, वैसा क्या भी नहीं है। क्या कि ज़रा गलत फहमी हुई थी मुझे। और एक हमारे बी जेड ज़मीर अहमद खान, कर्नाटक के टाइगर शेरों, कर्नाटक के मसीहा, गरीबान के, मुसलमाना के लीडरों कर्नाटक के, उन्होंने भी वैसे आदमियों को रखते नहीं। उन्होंने है ना कई बार भी बोले थे, वक्त का एक रुपया खरा खाया तो भी हराम हो, कीड़े पड़ को मरता कर को बोले थे। उन्होंने ज़मीर अहमद खान हमारे साहब वैसे आदमियों को रखते नहीं। उन्होंने उन्होंने है ना कौम क्या अच्छा सोचने, अच्छा ये करने के वास्ते है ना उन्होंने अच्छे आदमियों को रख ली। सो मैं क्या कि ज़रा गलत फहमी में बना डाला, मेरे से गलती हुई तो माफ़ करो तुम्हें। अस्सलाम वालेकुम रहमतुल्लाहि वबरकातुहू।